ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಭಾಗ್ಯ ಮತ್ತು ತಾಂಡವ್ ನಡುವೆ ಜಟಾಪಟಿ. ಈ ಕಡೆ ತಾಂಡವ್ ಮೂಳೆ ಮುರಿಯೋಕೆ ಸಿದ್ಧವಾಗೇ ಬಿಟ್ರಲ್ಲಪ್ಪ ಕುಸ್ಮ. ಹಾಗಿದ್ರೆ ಏನಪ್ಪ ಆಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಫುಲ್ ಖುಷಿ ಆಗಿಬಿಟ್ಟಿದ್ದಾರೆ, because ಶ್ರೇಷ್ಠ ಬಂದು ಕೊಟ್ಟ ಸರ್ಪ್ರೈಸ್ ಹಾಲು ಕುಡ್ದಾಗ ಆಗಿದೆ ತಾಂಡವ್ಗೆ. ಆ ಕಾರಣದಿಂದ ಅಮ್ಮ ಸೊಸೆ ಇಬ್ಬರು ಕೂಡ, ಅಮ್ಮ ಹೆಂಡತಿ ಇಬ್ಬರು ಕೂಡ ಜಟಾಪಟಿ ಶುರು ಮಾಡಿಕೊಂಡು ಅವರಿಬ್ಬರ ನಡುವೆ ಆಗಿರೋ ಮುನ್ಸು ತಾಂಡವ್ಗೆ ಪಾಯಸ ಕುಡ್ದಷ್ಟು ಖುಷಿ ಆಗ್ತದೆ. ಅದಕ್ಕೆ ಶ್ರೇಷ್ಠಗೆ ಸರ್ಪ್ರೈಸ್ ಕೊಡಬೇಕು ಅಂತ ಕಣ್ಣಿಗೆ ಬಟ್ಟೆ ಬೇರೆ ಕಟ್ಕೊಂಡು ಏನು ಒಳ್ಳೆ ಹೆಂಗ್ ಲವರ್ ಥರ ಪಾರ್ಕ್ ಕರ್ಕೊಂಡು ಬಂದಿದ್ದಾರೆ. ಈ ಕಡೆ ನೀನು ಮಾಡಿರೋ ಕೆಲಸ ಅಷ್ಟಿಷ್ಟಲ್ಲ ಶ್ರೇಷ್ಠ, ನೀನು ಮಾಡಿರೋದ್ರಿಂದ ಅತ್ತೆ ಸೊಸೆ ಹೇಗೆ ಜಗಳ ಮಾಡ್ತಿದ್ದಾರೆ ಗೊತ್ತಾ? ನಮ್ಮಮ್ಮ ಅಂತೂ ಉರ್ದು ಮುಕ್ತಿದ್ದಾರೆ ಭಾಗ್ಯನ ನೋಡ್ತಿದ್ರೆ ಫುಲ್ ಖುಷಿ ಆಗ್ತದೆ. ನಿನ್ಗೆ ಎಷ್ಟು thanks ಹೇಳಿದ್ರು ಕೂಡ ಸಾಕಾಗೋದಿಲ್ಲ ಅಂತ ತಾಂಡವ್ ಹೇಳ್ತಿದ್ದಾರೆ. ಜೊತೆಗೆ ಎಷ್ಟು ಮುದ ಕಾಣಿಸ್ತಿದ್ಯಾ ಗೊತ್ತಾ ನೀನು ಇವತ್ತು? ನಾ ಫಸ್ಟ್ ಡೇ ಮೀಟ್ ಮಾಡಿದ್ವಲ್ವ, ಆ ರೀತಿ ಆ ಮೆಮೊರೀಸ್ ಎಲ್ಲ ನನಗೆ ರೀಕಾಲ್ ಮಾಡ್ಕೋಬೇಕು ಅನಿಸ್ತದೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಕೂರ್ಸಿದ್ದೆ ಮಂಡಿ ಊರಿ ತಾನು ತಂದಿರೋ ಗಿಫ್ಟನ್ನು ಶ್ರೇಷ್ಠಗೆ ಪ್ರೆಸೆಂಟ್ ಮಾಡೇ ಬಿಡ್ತಾರೆ. ಈ ಕಡೆ ಶ್ರೇಷ್ಠ ನೋಡಿದೆ ಫುಲ್ ಖುಷಿ ಆಗಿಬಿಡ್ತಾಳೆ. ಚೆನ್ನಾಗಿದೆಯಾ, ಇಷ್ಟ ಆಯ್ತಾ ಅಂದಾಗ ನೀನೇನೇ ಕೊಟ್ಟರು ತಾಂಡವ್ ನಂಗೆ ನಿಜವಾಗ್ಲೂ ತುಂಬ ಇಷ್ಟ ಆಗುತ್ತೆ ಅಂತ. ಇದೆಲ್ಲ ಕಡಿಮೆ ಶ್ರೇಷ್ಠ, ನೀನು ಮಾಡಿರೋ ಬಂದ ನೀನು ಮಾಡಿರೋದು ಅಂತಿಂಥದ್ದಲ್ಲ, ಎಷ್ಟು ಖುಷಿ ಆಗ್ತದೆ ಗೊತ್ತಾ? ಆ ಭಾಗ್ಯ ನನಗೆ 20,000 ಕಟ್ಟೋಕೆ ಕಷ್ಟಪಡ್ತಿದ್ಲು, ಮನೆಯೆಲ್ಲ ನೆರವೇರಿಸ್ಬೇಕಿತ್ತು, ಈಗ ನನಗೆ 20,000 ಕೊಡಬೇಕು, ಮನೆ ನಡೆಸಬೇಕು, ಜೊತೆಗೆ ನಿನ್ಗೆ 2 ಲಕ್ಷ ಆ ಭಾರ ಬೇರೆ, ಖಂಡಿತ ಅವಳಿಂದ ಸಾಧ್ಯ ಅಂದರೆ ಸಾಧ್ಯನೇ ಇಲ್ಲ. ಸೂಪರ್ಬಾಗಿ ಮಾಡಿದ್ಯಾ ನೀನು. ಅವಳೇನಾದರೂ ನಿನಗೆ ಸ್ವಲ್ಪ ಸ್ವಲ್ಪ ದುಡ್ಡು ತೀರಿಸ್ತೀನಿ ಅಂದರೆ ನೀನಂತೂ ಒಪ್ಕೋಬೇಡ, ಯಾವುದೇ ಕಾರಣಕ್ಕೂ ಒಟ್ಟಿಗೆ ದುಡ್ಡು ಬೇಕು ಅಂತ ಪದೇ ಪದೇ ಪೀಡಿಸಿ ಟಾರ್ಚರ್ ಮಾಡ್ತಾನೆ ಇರು ಅಂತ ಹೇಳ್ಕೊಡ್ತಿದ್ದಾರೆ. ಹೋ, ಭಾಗ್ಯಕ್ಕೆ ತೊಂದರೆ ಕೊಟ್ಟರೆ ನಿನಗೆ ಖುಷಿ ಆಗುತ್ತೆ, ಆಗ ನೀನು ನನಗೆ ಹತ್ರ ಆಗ್ತೀಯ. ಸಾರಿ ಭಾಗ್ಯ, ನಾನು ಏನೂ ಮಾಡೋಕ್ಕಾಗಲ್ಲ, ನಿಂಗೆ ಟಾರ್ಚರ್ ಮಾಡಲೇಬೇಕಾಗತ್ತೆ. ನೀನು ಬೇಕು ಅನ್ನೋ ಕಾರಣಕ್ಕೆ ಯಾರಿಗೆ ಬೇಕಿದ್ರೂ ತೊಂದರೆ ಕೊಡೋಳು ನಾನು, ಅಂಥದ್ರಲ್ಲಿ ನಿನ್ನೇ ಬಿಡಲ್ಲ, ಅಂಥದ್ರಲ್ಲಿ ನಿನಗೋಸ್ಕರ ಭಾಗ್ಯನ ಬಿಡ್ತೀನ, ಯಾರಿಗೆ ಬೇಕಿದ್ರೂ ತೊಂದರೆ ಕೊಡ್ತೀನಿ, ನೀನು ನನಗೆ ಹತ್ರ ಆಗ್ತೀಯ ಅಂದರೆ ಅಂತ ಶ್ರೇಷ್ಠ ಮನಸ್ಸಲ್ಲಿ ಅನ್ಕೋತಾಳೆ. ಆ ಕಡೆ ಪಾಪ ಭಾಗ್ಯ ಅಲ್ಲಿ ತುಂಬಾ ಪ್ರಯತ್ನ ಪಡ್ತಿದ್ದಾಳೆ ಕೆಲಸನ ಉಳಿಸ್ಕೊಳ್ಳೋದಕ್ಕೆ. ಆದರೆ ಕೆಲಸ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿದ್ಯಾ? ಖಂಡಿತ ಇಲ್ಲ. ಯಾಕಂದರೆ ಭಾಗ್ಯ ಬಂದಾಗ ಇದ್ದಂಥ ಓನರ್ ಇವಾಗಿಲ್ಲ, ಅವರ ಮಗಳು ಕುತ್ಕೊಂಡಿದ್ದಾರೆ. ಅವರ ಮಗಳಂತೂ ಭಾಗ್ಯ ಮಾತಾಡೋಕ್ಕೂ ಅವಕಾಶ ಕೊಡ್ತಿಲ್ಲ. ಈ ಟೈಮ್ಗೆ ಕಾಫಿ ಮಾಡೋಕೆ ಬರೋದು ಅಂತ ಕೇಳ್ತಿದ್ದಾರೆ. ಈ ಟೈಮಲ್ಲಿ ಯಾರು ಕಾಫಿ ಕುಡಿತಾರೆ ಅಂದಾಗ ನಾನು ಓನರ್ ಸರ್ ಜೊತೆ ಮಾತಾಡಿದ್ದೆ ಅಂದಾಗ ನಮ್ಮಪ್ಪ ಏನೋ ನಿಮ್ಮಂಥವ್ರನ್ನೆಲ್ಲ ನಂಬ್ಕೊಂಡ್ಬಿಡ್ತಾರೆ, ಆದರೆ ನಂಬೋ ಅಂತ ಮುಟ್ಟಾಳಿ ನಾನಲ್ಲ. ನಿನಗೆ ಯಾವುದೇ ಕಾರಣಕ್ಕೂ ನಮ್ಮ ಹೋಟೆಲಲ್ಲಿ ಕೆಲಸ ಇಲ್ಲ, ನಿನ್ನ ಮಾತನ್ನು ಯಾರು ನಂಬ್ತಾರೆ? ಹೋಗ್ತಾ ಇರು ಅಂದಾಗ ಪ್ಲೀಸ್ ಮೇಡಮ್, ನಮ್ಗೆ ತುಂಬ ಕಷ್ಟ ಇದೆ, ದಯವಿಟ್ಟು ನನ್ನ ಕೆಲಸದಿಂದ ಹೋಗು ಅನ್ಬೇಡಿ, ನಾನು ತುಂಬ ಚೆನ್ನಾಗಿ ಎಲ್ಲವನ್ನ ಕೂಡ ಮಾಡ್ತೀನಿ ಅಂತಿದ್ದಾರೆ. ಸರ್ವೆಂಟಲ್ಲಿ ಇರ್ತಕ್ಕಂಥವ್ರು ಕೂಡ ಹೌದು, ಇವ್ರು ತುಂಬ ಚೆನ್ನಾಗಿ ಕಾಫಿ ಮಾಡ್ತಾರೆ ಮೇಡಮ್, ಅವ್ರನ್ನ ಕೆಲಸಕ್ಕೆ ಇಟ್ಕೊಳ್ಳಿ, ಬಂದಿರೋ ಎಲ್ಲ ಕಸ್ಟಮರ್ಸ್ ಕೂಡ ತುಂಬ ಚೆನ್ನಾಗಿದೆ ಕಾಫಿ ಅಂತ ಹೇಳ್ತಿದ್ರು ಅಂದರೆ ಅವ್ರ ಮೇಲೆ ರೇಗ್ ಬಿಡ್ತಾರೆ ಓನರ್.
ನಂತರ ಈ ಕಡೆ ಭಾಗ್ಯಗೆ, ನೋಡಮ್ಮ, ನಿನ್ಗೇನು ಇದೇ ಹೋಟೆಲ್ ಅಲ್ಲ, ಬೆಂಗಳೂರಲ್ಲಿ ತುಂಬಾ ಕಡೆ ಜಾಗ ಇರತ್ತೆ, ಹೋಗಿ ಎಲ್ಲರೂ ಹೋಗಿ ಕೆಲಸ ಸೇರ್ಕೋ ಅಂತ ಹೇಳ್ತಿದ್ರೆ, ನನ್ಗೆ ಬರೋದೇ ಇದು ಮೇಡಮ್, ಇನ್ನೇನು ಮಾಡಲಿ ನಾನು, ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡಿಕೊಂಡು ಕುತ್ತಿಗೆ ಹಿಡಿದು ಹೊರಗಡೆ ದಬ್ಬೆ ಬಿಡ್ತಾರೆ. ಈ ಕಡೆ ಭಾಗ್ಯ ಕತೆ ಪಾಪ ಏನೂ ಹೇಳೋಕ್ಕಾಗ್ತಿಲ್ಲ, ಏನೂ ಮಾಡೋಕ್ಕಾಗ್ತಿಲ್ಲ. ತನ್ನ ಪರಿಸ್ಥಿತಿನ ಕಂಡು ತನಗ್ ತಾನೇ ತುಂಬಾನೇ ನೊಂದ್ಕೋತಿದ್ದಾಳೆ, ಶಪಿಸ್ಕೋತಿದ್ದಾಳೆ. ಏನು ಮಾಡೋದು, ತನ್ವಿ ಪುಟಾನ ಕಾಲೇಜಿಗೆ ಸೇರಿಸ್ಬೇಕು, ಅದಕ್ಕೆಲ್ಲ ಎಷ್ಟು ಖರ್ಚಾಗುತ್ತೆ, ಅವರು ಮನೆಗೆ EMI ಕಟ್ಟಬೇಕು ಅಂದಿದ್ದಾರೆ, ಇಲ್ಲ ಅಂದರೆ ನಿನ್ನ ಜೊತೆ ಬಂದಿರೋರ್ನೆಲ್ಲ ಕರ್ಕೊಂಡು ಹೊರಗಡೆ ಹೋಗ್ತಾ ಇರು ಅಂದರು, ಅವ್ರ ಮುಂದೆ ನಾನು ಸೋಲಕ್ಕಾಗಲ್ಲ, ಜೊತೆಗೆ ನನ್ನವ್ರ ಜೀವನ ನಡೆಸ್ಬೇಕು, ನನ್ನ ಮನೆ ನಡೆಸ್ಬೇಕು, ಇದನ್ನೆಲ್ಲ ಮಾಡಬೇಕು ಅಂದರೆ ನನಗೆ ಕೆಲಸ ಬೇಕೇ ಬೇಕು, ಈಗ ಏನು ಮಾಡಲಿ ಅಂತ ಕುಸ್ತು ಹೋಗಿ ಕೂತಿದ್ರೆ ಆ ಕಡೆ ಕುಸುಮ ಮತ್ತು ಧರ್ಮ ಅಂಕಲ್ ಕೂಡ ಕುಸಿಯೋ ಸಂದರ್ಭ ಬಂದಿದೆ. Because ಅವರ ಒಂದು ರಿನ್ಯೂ ಆಗದೆ ಇರೋದ್ರಿಂದ, ಪೆನ್ಷನ್ ಅಮೌಂಟ್ಗೆ ಇವರು ಸಿಗ್ನೇಚರ್ ಮಾಡದೇ ಇರೋದ್ರಿಂದ ಅವರ ಅಮೌಂಟ್ ಕೂಡ ಜಾಮ್ ಆಗಿದೆ. ಹಾಗಾಗಿ ಅದನ್ನು ಕೂಡ ಡ್ರಾ ಮಾಡ್ಕೊಳ್ಳೋದು ಕಷ್ಟ ಆಗಿದೆ. ಅದು ಮತ್ತೆ ಸರಿ ಹೋಗಬೇಕು ಅಂದರೆ ಅಷ್ಟೇ ಟೈಮ್ ತಗೊಳುತ್ತೆ. ಆದರೆ ಇವಾಗ ಯಾವುದೇ ರೀತಿ ದುಡ್ಡು ಕೂಡ ಅವ್ರಿಗೆ ಸಿಗ್ತಿಲ್ಲ. ಈ ಕಡೆ ಶ್ರೇಷ್ಠ ಸಾಲ ತೀರಿಸ್ಬೇಕು, ಈ ಕಡೆ ಕುಸುಮ ಆಂಟಿ ಅಂತೂ ಮ್ಯಾನೇಜರ್ನ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ, ನಮ್ಮ ಮಗ ನಮ್ಮ ಕೈ ಬಿಟ್ಟಿದ್ದಾನೆ, ನನ್ನ ಸೊಸೆ ಸಾಲ ಮಾಡ್ಕೊಂಡಿದ್ದಾಳೆ, ತಂಗಿ ಮದುವೆಗೋಸ್ಕರ ಎಲ್ಲವನ್ನ ಕೂಡ ನಾವೇ ತೀರಿಸ್ಬೇಕು, ನಮಗೆ ಕಷ್ಟ ಇದೆ, ದಯವಿಟ್ಟು ಎಲ್ಲವನ್ನ ಸರಿ ಮಾಡಿ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಇಲ್ಲ ಮೇಡಮ್ ಆಗಲ್ಲ, ಅದಕ್ಕೆ ತುಂಬಾನೇ ಟೈಮ್ ತಗೊಳುತ್ತೆ, ಅದಕ್ಕೆ ಅದರದ್ದೇ ಆದ ಪ್ರೋಸೆಸ್ ಇದೆ ಅಂತ. ಇಲ್ಲ ನಮ್ಮ ಸಂಜೆ ತನಕನೇ ಕಾಯ್ತೀವಿ ಅಂತ ಜಗಳಕ್ಕೆ ಮುಂದಾಗ್ಬಿಡ್ತಾರೆ ಕುಸುಮ. ಆದರೆ ನೀವು ಇದೇ ರೀತಿ ಗಲಾಟೆ ಮಾಡಿದ್ರೆ ಸೆಕ್ಯೂರಿಟಿ ಕರಿಬೇಕಾಗುತ್ತೆ ಅಂದಾಗ ಧರ್ಮ ಅಂಕಲ್ ಕುಸುಮ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿದ್ದೆ ಇದನ್ನೇ ನೆಚ್ಕೊಂಡಿದ್ವಿ, ಏನು ಮಾಡುದು, ಈಗ ಮನೆ ನಡೆಸ್ಬೇಕು, ಶ್ರೇಷ್ಠ ಸಾಲ ತೀರಿಸ್ಬೇಕು, ಏನು ಮಾಡುದು ಅಂತಂದ್ರೆ 100 ರೂಪಾಯಿ ಸಂಬಳ ಬರ್ಬೇಕಾದ್ರೆ ನೆಮ್ಮದಿಯಿಂದ ಇದ್ವಿ, ಆದ್ರೆ ಇವಾಗ ನೋಡು ನಮ್ ಗತಿ ಹೇಗಾಗೋಯ್ತು, ಹೇಗ್ ಜೀವನ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಗಂಡ ಹೆಂಡತಿ ಶಪಿಸ್ಕೋತಿದ್ದಾರೆ. ಅದಕ್ಕೆ ಸರಿಯಾಗಿ ಯಶೋದವರು ಕಾಲ್ ಮಾಡ್ತಾರೆ. ಶ್ರೇಷ್ಠ ಅಮ್ಮ ಕಾಲ್ ಕೂಡ ರಿಸೀವ್ ಮಾಡೋದಿಲ್ಲ. ಅವ್ರ ಮಗಳ ಹತ್ರ ಸಾಲ ತೀರಿಸ್ಕೊಂಡು ಸಾಲ ತೀರ್ಸಕ್ಕಾಗದೆ ಹೇಗೆ ಕಾಲ್ ರಿಸೀವ್ ಮಾಡೋದು, ಮುಖ ಹೇಗೆ ತೋರ್ಸೋದು ಅವ್ರಿಗೆ? ಆ ಶ್ರೇಷ್ಠ ಮದ್ವೆ ಕೂಡ ಇದೆ, ಈಗಲೇ ತೀರಿಸ್ಬೇಕು ನಾವು ಅಂತ ಅನ್ಕೋತಿರ್ಬೇಕಾದ್ರೇನೆ ಭಾಗ್ಯ ಬರ್ತಾರೆ. ಎಲ್ಲಿ ಹೋಗಿದೆ ನೀನು, ಇವಾಗ ಬರ್ತಿದ್ಯಲ್ಲ ಅಂತ ಕೇಳ್ತಿದ್ದಾರೆ. ಈ ಕಡೆ ತನ್ವಿ ಕೂಡ ಬರ್ತಾಳೆ. ಅಮ್ಮ ಮಾರ್ಕೆಟ್ಗೆ ಹೋಗ್ತೀನಿ ಅಂದು ಇಷ್ಟೊತ್ತಾಯ್ತಲ್ಲ, ಏನ್ ಮಾರ್ಕೆಟಿಂದ ಕೂಡ ಏನೂ ತಂದಿಲ್ಲ ಅಂತ ಕೇಳ್ತಿದ್ರೆ ಈ ಕಡೆ ಲೈಟ್ ಆನ್ ಮಾಡ್ಬಿಟ್ಟು ಬಂದ್ಬಿಟ್ಟಿರ್ತಾಳೆ ತನ್ವಿ. ಯಾಕೆ ಲೈಟ್ ಆನ್ ಮಾಡಿದ್ಯಾ, ಏನ್ ಕುಬೇರಪ್ಪನ ಮೊಮ್ಮಕ್ಳ ಕೋಟಿ ದುಡ್ಡು ಇಟ್ಟಿದೀವ, ಎಲ್ಲಿಂದ ಕಟ್ಟೋದು ಲೈಟ್ ಬಿಲ್ನ? 200 ಯೂನಿಟಿಂದ ಜಾಸ್ತಿ ಉರಿಸ್ಬಿಡಿ, ಕಟ್ಬಿಡೋಣ, ಎಲ್ಲಿಂದ ತರೋದು, ಜೀವನ ಮಾಡೋದೇ ಕಷ್ಟ ಗೊತ್ತಾಗಲ್ವಾ? ಇನ್ನೊಂದಿನ ಈ ರೀತಿ ಎಲ್ಲವನ್ನ ಕೂಡ ಈ ರೀತಿ ಆಫ್ ಮಾಡಿ ಬರಬೇಕು, ಈ ರೀತಿ ಎಲ್ಲ ಆನ್ ಮಾಡಬಾರ್ದು ಅಂತ ಹೇಳ್ತಿದ್ದಾರೆ. ಇದು ತುಂಬಾನೇ ವಿಚಿತ್ರ ಅನ್ಸುತ್ತೆ. Because ಕುಸುಮ ಅವರು ಯಾವತ್ತೂ ಕೂಡ ಆ ರೀತಿ ಯೋಚನೆ ಮಾಡಿದವ್ರು ಅಲ್ವೇ ಅಲ್ಲ, ಪೈಸೆ ಪೈಸೆ ಲೆಕ್ಕ ಹಾಕ್ದವ್ರಂತೂ ಅಲ್ವೇ ಅಲ್ಲ. ಆದ್ರೆ ಇವತ್ತು ಅವರ ಶೋಚನೀಯ ಸ್ಥಿತಿ ಅವರು ಆ ಪರಿಸ್ಥಿತಿಗೆ ತಳ್ಳೋ ರೀತಿ ಮಾಡ್ದ. ನಂತರ ಭಾಗ್ಯ ಅಡ್ಗೆ ಮನೇಲಿ ಅಡ್ಗೆ ಮಾಡ್ತಿದ್ರೆ ತಾಂಡವ್ ಬಂದಿದೆ, ಇದೆಲ್ಲ ಯಾಕೆ ಬೇಕಾಗಿದ್ದಾನೆ, ಇದೆಲ್ಲ ಕಟ್ಕೊಂಡು ಏನಾಗಬೇಕು, ಸುಮ್ಮನೆ ನಾನು ಹೇಳೋ ಕೆಲಸ ಮಾಡಿದ್ರೆ ಎಲ್ಲ ಕೂಡ ಸರಿ ಹೋಗಲ್ವಾ? ಸುಮ್ಮನೆ ಡಿವೋರ್ಸ್ ಕೊಟ್ಬಿಡು, ಸಿಗ್ನೇಚರ್ ಆಗ್ಬಿಡು ಅಷ್ಟೇ ಅಂದಾಗ ನೀವು ಅನ್ಕೊಂಡಿದ್ದು ಯಾವುದೇ ಕಾರಣಕ್ಕೂ ಆಗಲ್ಲ, ನಿಮಗೆ ನಾನು ಡಿವೋರ್ಸ್ ಕೂಡ ಕೊಡೋದಿಲ್ಲ ಅಂತ ಜುಟಾಪಟಿಗೆ ಹೇಳ್ತಾರೆ ಭಾಗ್ಯ. ಹೌದಾ, ನೋಡ್ತಾರು ನಿನ್ಗೆ ಏನು ಮಾಡ್ತೀನಿ ಅಂತ, ಅಲ್ಲಾಡ್ಬಿಡ್ಬೇಕು ಆ ರೀತಿ ಮಾಡ್ತೀನಿ ಅಂತ ತಾಂಡವ್ ಹೇಳ್ತಿದ್ರೆ ಏನಪ್ಪ ಮಾಡ್ತೀಯ ನೀನು ನನ್ನ ಸೊಸೆಗೆ ಅಂತ ಕುಸ್ಮರು ಬ್ಯಾಟಿಂಗ್ ಶುರು ಮಾಡ್ತಿದ್ದಾರೆ. ಇವರ ಬ್ಯಾಟ್ಗೆ ಕ್ಲೀನ್ ಬೋಲ್ಡ್ ಆಗ್ಲೇಬೇಕಾಗಿದೆ ತಾಂಡವ್. ಅಬ್ಬಬ್ಬ, ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.